ಈ ಹಣಕಾಸಿನ ಸಮಸ್ಯೆ ಮುಗಿಯೋದೇ ಇಲ್ವಾ? ಜಾಬ್ ಇಶ್ಯೂ ಆದರೆ ಲೋನ್ ಇಶ್ಯೂ, ಲ್ಯಾಂಡಲ್ಲಿ ಸಮಸ್ಯೆ. ಎಲ್ರಿಗೂ ಒಳ್ಳೇದು ಮಾಡ್ತೀನಂದ್ರೂ ಕೂಡ ಬರೀ ನನಗೆ ಯಾವ್ದಾದ್ರು ರೀತಿಯಿಂದ ಮೋಸ ಮಾಡೋರೆ ನಂಗೆ ಸಿಗ್ತಾ ಇದೆ. ಮನೆ ತೊಗೋಬೇಕು ಅಂತ ಇದ್ದೀನಿ, ಆಗ್ತಾನೇ ಇಲ್ಲ. ನನಗೆ ಬೇಕಾದ ಪ್ರೀತಿನೇ ನಂಗೆ ಸಿಗ್ತಾ ಇಲ್ಲ. ನನ್ನ ಲೈಫ್ ಪಾರ್ಟ್ನರ್ ಯಾವಾಗಲೂ ನಂಗೆ ಹರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಅಪ್ಪ ಅಮ್ಮ ಅಂತೂ ನಂಗೆ ಸಪೋರ್ಟೇ ಮಾಡಲ್ಲ. ನಮ್ಮ ಅತ್ತೆ ಮಾವ ಕಿರಿಕಿರಿ ತಡೆಯೋಕ್ಕೆ ಆಗ್ತಾ ಇಲ್ಲ. ನನಗೆ ಫ್ರೀಡಮ್ಮೇ ಇಲ್ಲ ಅನಿಸುತ್ತೆ. ಯಾವಾಗ ನೋಡಿದ್ರೂ ಏನೋ ಒಂದು ಹೆಲ್ತ್ ಇಶ್ಯೂ. ಇವತ್ತು ಚೆನ್ನಾಗಿದ್ರೆ ನಾಳೆ ಚೆನ್ನಾಗಿರಲ್ಲ. ಆ್ಯಸಿಡಿಟಿ, ಮೈಕೈ ನೋವು, BP, sugar, ಎಷ್ಟೆಲ್ಲ ಆರೋಗ್ಯ ಸಮಸ್ಯೆ. ಇದಕ್ಕೆ ಕೊನೆಯೇ ಇಲ್ವಾ? ಕೆಲವೇ ದಿನಗಳಲ್ಲಿ ಈ ಗ್ರೂಪ್ ಮೆಡಿಟೇಷನ್ಸನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫಾರ್ 41 ಡೇಸ್. ಸೊ ನೈಟ್ ಇರುತ್ತೆ ಪ್ರಾಬಬಲಿ. ಪ್ರತಿಯೊಬ್ಬರ ಜೀವನದಲ್ಲಿ ಈ ಮೂರು ರೀತಿಯಾದ ಚಾಲೆಂಜಸ್ ಇದ್ದೇ ಇರುತ್ತೆ. ಒಂದು ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ರಿಲೇಷನ್ಶಿಪ್ ಇಶ್ಯೂಸ್ ಅಥವಾ ಆರೋಗ್ಯ ಸಮಸ್ಯೆ. ಇದೇ ಮೂರು ಮೇನ್ ಚಾಲೆಂಜಸ್ ಪ್ರತಿಯೊಬ್ಬರ ಮನುಷ್ಯನಲ್ಲಿ. ನೀವು ಯಾವ ಮನುಷ್ಯನೇ ತಗೊಂಡ್ರು ಈ ಮೂರಲ್ಲಿ ಒಂದು ಇಲ್ಲಪ್ಪ ಅನ್ನಂಗೆ ಇಲ್ಲೇ ಇಲ್ಲ. ಅವರವರ ಚಾಲೆಂಜಸ್ ಅವರು ಅನುಭವಿಸ್ತಾನೆ ಇರ್ತಾರೆ. ನಾವು ಅನ್ಕೊತೀವಿ, ಅರೆ ಅವ್ರು ಎಷ್ಟು ಚೆನ್ನಾಗಿದ್ದಾರೆ ಅಂತ. ಆದರೆ ಅವರವರ ಚಾಲೆಂಜಸ್ ಅವ್ರಿಗೆ ಇದ್ದೇ ಇರುತ್ತೆ. ಸೊ ಪ್ರಶ್ನೆ ಬರೋದು, ಯಾಕೆ ಯಾಕೆ ಯಾವಾಗಲೂ ಏನೋ ಒಂದು ಸಮಸ್ಯೆಯಿಂದ ಬಳಲ್ತಾನೇ ಇರ್ತೀವಿ ಅಲ್ವಾ? ಎಷ್ಟೇ ಪಾಸಿಟಿವ್ ಆಗಿದ್ರೂ ಕೂಡ, ಎಷ್ಟೇ ಸ್ಪಿರಿಚುವಲ್ ಆಗಿದ್ರೂ ಕೂಡ ಪ್ರತಿಯೊಬ್ಬರು ಒಂದು ಹಂತದಲ್ಲಿ ಗಿವ್ ಅಪ್ ಮಾಡಿಬಿಡ್ತಾರೆ. ಅಂದರೆ the low ಫೇಸಲ್ಲಿ ಅನಿಸುತ್ತೆ, ಸಾಕಪ್ಪ, ಎಷ್ಟು ಬರೇ ಹುಟ್ಟಿದಾಗಿಂದ ಏನೋ ಒಂದು ಚಾಲೆಂಜಸ್, ನೆಮ್ಮದಿನೇ ಇಲ್ಲಲ್ಲ ಅಂತ ಅಲ್ವಾ? ಸೊ ಯಾಕೆ ಈ ಥರ ಆಗುತ್ತೆ, ಯಾಕೆ ಈ ಥರ ನಿರಂತರವಾದ ಚಾಲೆಂಜಸ್ ಇದ್ದೇ ಇರುತ್ತೆ ಅಂತಂದರೆ, ನಮ್ಮ ಈ ಆಧ್ಯಾತ್ಮಿಕ ಪಯಣದಲ್ಲಿ ಫಸ್ಟ್ ಬರದೆ ರೂಲ್ ಕರ್ಮ ಸಿದ್ಧಾಂತ ಅಲ್ವಾ, ಪುನರ್ಜನ್ಮ ಸಿದ್ಧಾಂತ. ಇದು ಈಗ ನಾವಷ್ಟೇ ಹೇಳ್ತಾ ಇರೋದಲ್ಲ, ನಮ್ಮ ದೇವಾನ ದೇವತೆಗಳು ಸಹ ಅದನ್ನೇ ನಮಗೆ ಹೇಳ್ತಾ ಬರ್ತಾ ಇರ್ತಾರೆ. ಪುನರಪಿ ಮರಣಂ ಪುನರಪಿ ಜನನಂ ಅಂತ. ಅಂದರೆ ನಾವು ನಮ್ಮ ಕರ್ಮ ಫಲವನ್ನು ಅನುಭವಿಸೋಕ್ಕೆ ಮತ್ತೆ ಹುಟ್ಟುತ್ತಾ ಇರ್ತೀವಿ, ಮತ್ತೆ ಮರಣವನ್ನು ಹೊಂದ್ತಾ ಇರ್ತೀವಿ. ಇದೇ ಚಕ್ರ ನಾವು ಕರ್ಮ ಸಿದ್ಧಾಂತದಲ್ಲಿ ತಿಳ್ಕೊಂಡ್ವಿ ಅಲ್ವಾ? ಸರಿಯಾದ ಕರ್ಮಗಳು ಮಾಡಿದ್ರೆ ಸರಿಯಾದ ಫಲಗಳು ಬರುತ್ತೆ, ಸರಿಯಲ್ಲದ ಕರ್ಮಗಳನ್ನು ಮಾಡಿದ್ರೆ ಸರಿಯಲ್ಲದ ಕರ್ಮಫಲಗಳು ಬರುತ್ತೆ ಅಂತ. ಸೊ ಈ ವಿಶ್ವದ ನಿಯಮನೂ ಕೂಡ ಅಷ್ಟೇ, what you give is what you get. So ನೀನೇನನ್ನ ಕೊಡ್ತೀಯ ಅದೇ ನಿನಗೆ ವಾಪಸ್ ಬರುತ್ತೆ ಅಲ್ವಾ? ಸೊ ತುಂಬ ಜನಕ್ಕೆ ಹಣಕಾಸಿನ ತೊಂದರೆ ಇದೆ ಅಂದ್ಕೊಳ್ಳಿ.
ತುಂಬ ಜನ ದುಡ್ಡಿನಲ್ಲಿ ಮೋಸ ಮಾಡ್ತಾ ಇರ್ತಾರೆ, ಮನೆ ತೊಗೋಬೇಕಂತ ಇರುತ್ತೆ, ಆಗ್ತಾ ಇರಲ್ಲ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ಹಿಂದಿನ ಜನ್ಮದಲ್ಲಿ ನಾವು ಇನ್ನೊಬ್ಬರಿಗೆ ಇದೇ ರೀತಿ ಮೋಸ ಮಾಡಿರ್ತೀವಿ. ನಾವಿರೋ ಮನೆಯನ್ನು ಇಷ್ಟಪಡದೆ ತುಂಬ ಬೈಕೊಂಡಿರ್ತೀವಿ ಆ್ಯಂಡ್ ಡಿಸೈಡ್ ಮಾಡಿಬಿಟ್ಟಿರ್ತೀವಿ, ಇನ್ನೂ ನನಗೆ ಮನೆಯೇ ಬೇಡ ಅಂತ. ಅದು ಕ್ಯಾರಿ ಫಾರ್ವರ್ಡ್ ಆಗ್ತಾ ಇರುತ್ತೆ. ಅಳಿಸಿದ್ರೆ ಏನಾಗುತ್ತೆ, ಈ ಜನ್ಮದಲ್ಲಿ ಮನೆ ತೊಗೊಳಕ್ಕೂ ಕೂಡ ಅಷ್ಟೇ ಒದ್ದಾಟ ಇರುತ್ತೆ. ಆ್ಯಂಡ್ ದುಡ್ಡಿನಲ್ಲಿ ಮೋಸ ಮಾಡಿದ್ರೆ ಅದೇ ನಮಗೆ ವಾಪಸ್ ಬರ್ತಾ ಇರುತ್ತೆ. ಸೊ ನೀವು ಅನ್ಬೋದು, ನಾನು ಈ ಬರ್ತಲ್ಲಿ ತುಂಬ ಚೆನ್ನಾಗಿದ್ದೀನಲ್ವಾ. ಈ ಎಲ್ಲ ಬ್ಯಾಲೆನ್ಸ್ ಈ ಜನ್ಮದಷ್ಟೇ ಅಲ್ಲ, ಅನೇಕ ಜನ್ಮದೆಲ್ಲ ಆ್ಯಡ್ ಆನ್ ಆಗಿರುತ್ತೆ. ಆ್ಯಂಡ್ ತುಂಬ ಜನಕ್ಕೆ ಆರೋಗ್ಯ ಸಮಸ್ಯೆ ಇರುತ್ತೆ, ಒಂದಲ್ಲ ಒಂದು ರೀತಿಯಿಂದ ಆರೋಗ್ಯ ಸಮಸ್ಯೆ ಕಾಡ್ತಾನೆ ಇರುತ್ತೆ. ಸೊ ನಮ್ಮ ಪಾಪ ಕರ್ಮಗಳನ್ನು ಅತಿ ಬೇಗ ಆ ಬ್ಯಾಲೆನ್ಸ್ ಕ್ಲಿಯರ್ ಮಾಡೋಕ್ಕೆ ನಾವೇನು ಮಾಡ್ತೀವಂತೆ, ಆರೋಗ್ಯ ಸಮಸ್ಯೆಗಳ ಮೂಲಕ ಆ ಕರ್ಮ ಫಲಗಳನ್ನು ಅನುಭವಿಸ್ಬೇಕು ಅಂತ ತರ್ತೀವಂತೆ. ಯಾಕೆ ಇದಕ್ಕೆ ನಾವು ಇದನ್ನೇ ಆಯ್ಕೆ ಮಾಡ್ಕೊತೀವಿ ಅಂತಂದರೆ, ನೋಡಿ, ನಿಮ್ಮ ಆರೋಗ್ಯ ಕೆಟ್ಟಾಗ ನಿಮ್ಮ ಬಾಡಿ ವೀಕ್ ಆಗಿರುತ್ತೆ, ಅದೇ ರೀತಿಯಾಗಿ ಎಮೋಷ್ನಲಿ ಕೂಡ ನೀವು ತುಂಬ ಲೋ ಆಗಿರ್ತೀರ. ಇವಾಗ ಕೆಬ್ಬಣ ಕಾದಾಗೆ ಅಲ್ವಾ ಅದನ್ನು ಒಡೆದು ಬಗ್ಸೋದು, ಅದೇ ರೀತಿಯಾಗಿ ನೀವು ತುಂಬ ಚೆನ್ನಾಗಿದ್ದಾಗ ಯಾರಾದರೂ ಏನಾದರೂ ಹೇಳಕ್ಕೆ ಬಂದರೆ ನೀವು ಕಲ್ಕೊಂತೀರ, ಏ ಹೋಗು ನನಗೆಲ್ಲ ಗೊತ್ತಿದೆ. ಇದು ಮನುಷ್ಯರ ಸ್ವಭಾವ ಅಲ್ವಾ. ಅತಿ ಮೇಲಕ್ಕಿದ್ದಾಗ, ಅದಕ್ಕೆ ಹೇಳ್ತಾರೆ, ಅತಿ ಮೇಲಕ್ಕಿದ್ದಾಗ ತುಂಬ ತಗ್ಗಿ ಬಗ್ಗಿ ನಡಿಬೇಕು. ಎಲ್ಲ ಚೆನ್ನಾಗಿದ್ದಾಗ ನಾವು ಕೈಂಡ್ನೆಸ್ಸಿಂದ, ಕಂಪ್ಯಾಷನಿಂದ, ಕರುಣೆಯಿಂದ ಜೀವಿಸಿದಾಗ, ಬಿದ್ದಾಗ ನಮಗೆ ಅಷ್ಟೇ ಬೇಗನೆ ಹೆಲ್ಪ್ ಬರುತ್ತಂತೆ. ಓಕೆ, ಸೊ ಅದಕ್ಕೆ ನಾವು ಯಾವಾಗ ಫುಲ್ ಡೌನ್ ಆಗಿರ್ತೀವಲ್ವ ಫಿಸಿಕಲಿ, ಮೆಂಟಲಿ, ಆಗ ನಾವು ಕಲಿಯೋ ಸ್ಥಿತಿಯಲ್ಲಿರ್ತೀವಂತೆ. ಅದಕ್ಕೆ ನೋಡಿ, ತುಂಬ ಜನ ಈ ಧ್ಯಾನಕ್ಕೆ ಹಂಗೆ ಬಂದ್ಬಿಡ್ತಾರ? ಇಲ್ಲ ಅಲ್ವಾ? ಯಾವುದೋ ಒಂದು ಸಮಸ್ಯೆ ಇಟ್ಕೊಂಡೇ ಬರ್ತಾರೆ, ಇದನ್ನು ಪರಿಹಾರ ಮಾಡ್ಕೋಬೇಕು. ತುಂಬ ಜನ ಕೇಳಿದ್ದೀನಿ, ಆರೋಗ್ಯ ಸಮಸ್ಯೆಯಿಂದ ನಾನು ಬಂದಿದ್ದೀನಿ ಅಂತ. ಸೊ ಯಾವಾಗ ನಾವು ಫುಲ್ ಡೌನ್ ಇರ್ತೀವಲ್ವ, ಆ ಹೆಲ್ಪ್ ಬರುತ್ತೆ ನಿಮಗೆ. ಅದೇ ಚೆನ್ನಾಗಿದ್ದಾಗ ನಿಮಗೆ ಧ್ಯಾನ ಯಾರಾದರೂ ಹೇಳ್ಕೊಡೋಕೆ ಬಂದರೆ ನೀವು ರಿಜೆಕ್ಟ್ ಮಾಡ್ತೀರಲ್ವ. ಸೊ ತುಂಬ ಲೋ ಅಲ್ಲಿದ್ದಾಗ ನಮಗೆ ಪಾಠಗಳನ್ನು ಓಕೆ ಸಾಧ್ಯ ಆಗುತ್ತೆ ಅಂತ ನಾವೇ ಡಿಸೈನ್ ಮಾಡ್ಕೊಂಬಂದಿರ್ತೀವಂತ. ಓಕೆ, ಆ್ಯಂಡ್ ಇನ್ನು ರಿಲೇಷನ್ಶಿಪ್ ಇಶ್ಯೂಸ್, ಇದು ಕೂಡ ಅಷ್ಟೇ. ನಿಮ್ಮ ಲೈಫ್ ಪಾರ್ಟ್ನರಿಂದ ತುಂಬ ತೊಂದರೆ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು? ಹಿಂದಿನ ಜನ್ಮದಲ್ಲಿ ನೀವು ಇದಕ್ಕಿಂತ ಡಬಲ್ ಟಾರ್ಚರ್ ಕೊಟ್ಟಿರ್ತೀರ. ಇವಾಗ ಅತ್ತೆ ಸೊಸೆ ಪ್ರಾಬ್ಲಮ್ ಇದೆ ಅಂದ್ಕೊಳ್ಳಿ, ಈ ಜನ್ಮದಲ್ಲಿ ನಿಮ್ಮ ಅತ್ತೆ ನಿಮಗೆ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ.
ಇದರ ಅರ್ಥ ಏನು ಅಂದರೆ, ಹಿಂದಿನ ಜನ್ಮದಲ್ಲಿ ನೀವು ಅತ್ತೆ ಆಗಿ ಅವ್ರಿಗೆ ಅಷ್ಟೇ ಡಬಲ್ ಆಗಿ ಅವ್ರಿಗೆ ಟ್ರಬಲ್ ಮಾಡಿರ್ತೀರ. ಎಷ್ಟೋ ಇವನ್ನ ನಾವು ಲೈವ್ ಎಕ್ಸ್ಪೀರಿಯನ್ಸ್ ಕೇಳಿದ್ದೀವಿ. ಸೊ ಯಾವಾಗ ಧ್ಯಾನ ಮಾಡ್ತಾರಲ್ವ, ಧ್ಯಾನ ಮಾಡ್ತಾ ಮಾಡ್ತಾ ಎಲ್ಲವೂ ಕ್ಲಿಯರ್ ಆಗ್ತಾ ಬರುತ್ತೆ. ಸೊ ನನಗೆ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ, ಮೇಡಮ್ ಸೊಲ್ಯೂಷನ್ ಕೊಡಿ, ಸೊಲ್ಯೂಷನ್ ಕೊಡಿ. ಸೊ ಧ್ಯಾನ ಸೊಲ್ಯೂಷನ್. ಈ ನಿಮ್ಮ ಕರ್ಮ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ, ಕರ್ಮ ಪ್ರಕ್ಷಾಳನ ಮಾಡ್ಕೊಳ್ಳೋಕ್ಕೆ, ಈ ಬ್ಯಾಲೆನ್ಸ್ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಅತಿ ವೇಗವಾಗಿ ಆಗಬೇಕು. ಆ ಕೆಟಲಿಸ್ಟ್ ಅಂದರೆ ಈ ಕ್ಷಮಾ ಧ್ಯಾನ, ಫರ್ಗ್ಯೂನೆಸ್ ಮೆಡಿಟೇಷನ್. ಸೊ ಓಕೆ, ಇವಾಗ ನಮಗೆ ಫಸ್ಟ್ ಥಿಂಗ್ ಅರ್ಥ ಆಯ್ತಲ್ವಾ, ನನ್ನ ಏನು ಸಿಚುವೇಶನ್ ಇದೆ ಅದಕ್ಕೆ ನಾನೇ ಕಾರಣ. ಓಕೆ, ಸೊ ಆಮೇಲೆ ಏನು ಮಾಡೋದು, ಧ್ಯಾನ ಮಾಡಿದಾಗೆ ಈ ರಿಯಲೈಸೇಷನ್ ಸ್ಟಾರ್ಟ್ ಆಗುತ್ತೆ. ನೀವು ಸುಮ್ಮನೆ ಧ್ಯಾನ ಮಾಡಲಾರ್ದೆ ನಿನ್ನೇನು ಪ್ರಾಬ್ಲಮ್ಗೆ ನೀನೇ ಕಾರಣ, ನಿಮ್ಮತ್ತೆ ನಿಂಗೆ ತುಂಬ ಬೈತಾ ಇದ್ದಾರೆ, ಕಾಡಿಸ್ತಾ ಇದ್ದಾರೆ, ನೀನೇ ಕಾರಣ ಅಂದರೆ ಯಾರೂ ನಂಬಲ್ಲ. ಸೊ ಯಾವಾಗ ಧ್ಯಾನ ಮಾಡ್ತೀವಲ್ವ, ಆ ಆಕ್ಸೆಪ್ಟೆನ್ಸಿ ಬರುತ್ತೆ, ನಿಜಾಂಶವನ್ನು ನಾವು ಅರಿತಾ ಹೋಗ್ತೀವಿ, ಸತ್ಯವನ್ನು ಅರಿತಾ ಹೋಗ್ತೀವಿ. ಸೊ ಯಾವಾಗ ಸತ್ಯ ತಿಳಿಯುತ್ತಲ್ವ, ಓಕೆ ನಾನೇ ಕಾರಣ, ಸೊ what next ಅಂದಾಗ ಬರೋದೇ ಈ ಫರ್ಗ್ಯೂನೆಸ್ ಮೆಡಿಟೇಷನ್. ಸೊ ನೀವು ಫರ್ಗ್ಯೂನೆಸ್ ಅನ್ಬೋದು, ಪಾಸ್ಟ್ ಲೈಫ್ ರಿಗ್ರೆಷನ್ ಅನ್ಬೋದು, ಅಂದರೆ ಪೂರ್ವಜನ್ಮದ ವಿಷನ್ಸಲ್ಲಿ ನೋಡಿಕೊಂಡು ಕ್ಲಿಯರ್ ಮಾಡ್ಕೊಳ್ಳೋದಾಗಿರ್ಬೋದು, ಹೋಪೊನೊಪೊನೊ ಟೆಕ್ನಿಕ್. ಸೊ ಇವೆಲ್ಲವೂ ಕೂಡ ಈ ಫರ್ಗ್ಯೂನೆಸ್ ಮೆಡಿಟೇಷನ್ನೇ. ಇನ್ನೂ ಎಷ್ಟೋ ಜನಕ್ಕೆ ನೋಡಿದೀವಿ ಗೊತ್ತಾ, ಪ್ರೇಮ್ನಾಥ್ ಸರ್ ತುಂಬ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. ಧ್ಯಾನ ಮಾಡ್ತಾ ಮಾಡ್ತಾ ನಿಮಗೆ ತುಂಬ ಆರೋಗ್ಯ ಸಮಸ್ಯೆ ಇದೆ ಅಂದ್ಕೊಳ್ಳಿ, ಆಸ್ಟ್ರಲ್ ಸರ್ಜರೀಸ್ ಆಗ್ತಾವಂತೆ ಈ ಕ್ಷಮಾ ಧ್ಯಾನ ಮಾಡಿದಾಗ, ಈ ಫರ್ಗ್ಯೂನೆಸ್ ಮೆಡಿಟೇಷನ್ ಮಾಡಿದಾಗ. ಅಂದರೆ ನೀವು ಫಿಸಿಕಲಾಗಿ ಏನು ಹೆಲ್ತ್ ಇಶ್ಯೂಸ್ನ ಫೇಸ್ ಮಾಡ್ತಾ ಇದ್ದಾಗ ನಿಮಗೆ ಆಪ್ರೇಷನ್ ಮಾಡ್ತಾರಲ್ವ, ಅದೇ ರೀತಿಯಾಗಿ ಧ್ಯಾನದಲ್ಲೇ ಆಗುತ್ತಂತೆ. ಎಷ್ಟೋ ಜನಕ್ಕೆ ಈ ಕ್ಯಾನ್ಸರ್ ಹೀಲ್ ಮಾಡ್ಕೊಂಡಿದ್ದಾರೆ ಇದೇ ಥರ. ಈ ಪೈಲ್ಸ್ ಇಶ್ಯೂ ಇದ್ದಾಗ ಕೂಡ ಎಷ್ಟೋ ಜನಕ್ಕೆ ಹೀಲ್ ಆಗಿದೆ. ನನ್ನ ಓನ್ ಎಕ್ಸ್ಪೀರಿಯನ್ಸ್ ಏನು ಅಂದರೆ, ನನ್ನ ಪೋಸ್ಟ್ ಡೆಲಿವರಿ ಆದಮೇಲೆ ನನಗೆ ಮೊಣಕಾಲು ನೋವು, ಬೆನ್ನು ತುಂಬ ಸ್ಟಾರ್ಟ್ ಆಗೋಯ್ತು. ಹೇಗೆ ಅಂತಂದರೆ ನನಗೆ ಕೆಳಗೆ ಕೂಡೋಕ್ಕಾಗ್ತಾ ಇರಲಿಲ್ಲ. ಕೆಳಗೆ ಕುತ್ಕೊಂಡು ಮೇಲೆ ಎದ್ದೇಳ್ಬೇಕಂದ್ರೆ ತುಂಬ ಅಳ್ತಾ ಇದ್ದೆ ನಾನು. ಆಲ್ಮೋಸ್ಟ್ ಎಷ್ಟೋ ತಿಂಗಳ ಇದೇ ಥರ ಆಗೋಯ್ತು. ಅದಂತಾರಲ್ವ, ಏನೋ ಇರುತ್ತೆ ಕರ್ಮಫಲ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ನಾವು ಈ ಥರ ತೊಗೊಂಬಂದಿರ್ತೀವಂತ. ಸೊ ಒಂದು ದಿವಸ ಇದೇ ಥರ ಧ್ಯಾನ ಮಾಡ್ತಾಯಿದ್ದೀನಿ, ನನಗೆ ವಿಷನ್ ಬರ್ತಾಯಿದೆ, ನಾನು ಒಂದು ಟೇಬಲ್ ಮೇಲೆ ಮಲಗಿದ್ದೀನಿ. ಓಕೆ, ಇವಾಗ ಆಪ್ರೇಷನ್ ಥಿಯೇಟ್ರಲ್ಲಿ ಯಾವ ಥರ ಇರುತ್ತೆ ಅದೇ ಥರ ಇದೆ. ಮಲಗಿದ್ದೀನಿ, ನನ್ನ ಕಾಲು ಅಳ್ಳಾಡಿಸ್ತಾ ಇದ್ದೆ, ಒದ್ದಾಡ್ತಾ ಇದ್ದೀನಿ. ಓಕೆ, ಯಾರೋ ಬಂದು ನನ್ನ ಕಾಲು ಹಿಡ್ಕೊಂಡಂಗೆ ನನಗೆ ವಿಷನ್ ಬರ್ತಾಯಿದೆ. ಅಂದರೆ ನಾನು ಸುತ್ತಲೂ ತುಂಬ ಜನ ಇದ್ದಾರೆ, ನನ್ನ ಕಾಲು ಯಾರೋ ಇಟ್ಕೊಂಡಂಗೆ ನನಗೆ ವಿಷನ್ ಬರ್ತಾ ಇದೆ. ಸೊ ಸ್ವಲ್ಪ ಹೊತ್ತು ಈ ಥರ ನಡೀತು. ಸೊ ನಮ್ಗೆ ಏನು ಗೈಡೆನ್ಸ್ ಕೊಟ್ಟಿರ್ತಾರೆ ಹೇಳಿ, ಧ್ಯಾನದಲ್ಲಿ ಏನೇ ನೋವು ಬಂದರೂ ಏನೇ ವಿಷನ್ ಬಂದರೂ ಕಣ್ ತೆಗಿಬಾರ್ದು, ಅದು ಕಂಪ್ಲೀಟ್ ಆಗೋವರೆಗೂ. ಓಕೆ, ನಾನು ಅದನ್ನೇ ಮಾಡಿದೆ. ಆ್ಯಂಡ್ ಗೆಸ್ what, ಆ ಮೆಡಿಟೇಷನ್ ಆದಮೇಲೆ ನೋಡ್ತಾ ನೋಡ್ತಾ ನನ್ನ ಮೊಣಕಾಲು ನೋವು, ನನ್ನ ಬ್ಯಾಕ್ ಪೇನೇ ಎಷ್ಟು ವಾಸಿ ಆಗೋಯ್ತು. ಸೊ ತುಂಬ ಜನ ಹೇಳ್ತಾರಲ್ವ, ಹಡದ ಮೇಲೆ ಬರೋ ಪೇನ್ ಹೋಗೋದಿಲ್ಲ ಅಂತ. ಸೊ ನಮ್ಮಮ್ಮ ಹೇಳೋರು, ಆಮೇಲೆ ಬೇಜಾರು ಮಾಡ್ಕೊಂಡು ಅಳೋರು, ನನಗೆ ತುಂಬ ಭಯ ಆಗಿತ್ತು, ನಿನ್ನ ಪೇನು, ನಿನ್ನ ಮೊಣಕಾಲು ನೋವು, ಬೆನ್ನು ಹೋಗುತ್ತೋ ಇಲ್ಲೋ, ಈ ಲೈಫ್ ಲಾಂಗ್ ಇರುತ್ತೇನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ಅಂತ. ನೋಡಿ, ಧ್ಯಾನದ ಮುಖಾಂತರ ಎಲ್ಲವೂ ಸಾಧ್ಯ. ಬರೀ ಇದಷ್ಟೇ ಅಲ್ಲ, ಮುಂದೆ ಬರೋದು ಎಷ್ಟೋ ಕ್ಲಿಯರ್ ಆಗುತ್ತಂತೆ. ಸೊ ಯಾಕೆ ಫರ್ಗ್ಯೂನೆಸ್ ಮೆಡಿಟೇಷನ್ ಮಾಡಬೇಕು ಅಂತ ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಆ್ಯಂಡ್ ತುಂಬ ಜನಕ್ಕೆ ಅನಿಸುತ್ತೆ, ನಾನು ಮಾಡ್ತಾಯಿದ್ದೀನಿ ಫರ್ಗ್ಯೂನೆಸ್ ಮೆಡಿಟೇಷನ್, ಆದರೆ ವರ್ಕ್ ಆಗ್ತಾ ಇಲ್ಲ ಅಲ್ವಾ. ಸೊ ಎಲ್ಲವೂ ಓವರ್ ನೈಟ್ ಚೇಂಜ್ ಆಗೋದಿಲ್ಲ, ಪ್ರತಿದೂ ಕೂಡ it will take its own time. ಇವಾಗ ನೀವು ಒಂದು ಹಾಲನ್ನು ತೊಗೊಂಡು ಮೊಸರು ಆಗಬೇಕು ಅಂದರೆ ಅದಕ್ಕೆ ಹೆಪ್ಪಾಗ್ತಿರಲ್ವ. ಸೊ ಒಂದು 10-12 ತಾಸು ಬಿಟ್ಟರೆ ಅದು ಮೊಸರಾಗುತ್ತೆ ಅಲ್ವಾ. ಇಲ್ಲ ನಾನು ಹಾಲಿಗೆ ಮೊಸರು ಹಾಕಿದ್ದೀನಿ, ಇಮ್ಮಿಡಿಯೇಟಾಗಿ ಮೊಸರು ಹಾಕ್ಬೇಕಂದ್ರೆ ಆಗುತ್ತಾ? ಇಲ್ಲ ಅಲ್ವಾ. ಅದರದ್ದೇ ಆದಂಥ ಟೈಮ್ ಇರುತ್ತಲ್ವ. ಅದೇ ರೀತಿಯಾಗಿ ನಮ್ಮ ಈ ಫರ್ಗ್ಯೂನೆಸ್ ಮೆಡಿಟೇಷನ್, ಈ ಕರ್ಮ ಕ್ಲಿಯರೆನ್ಸ್ ಪ್ರಕ್ಷಾಳನೆ ಇದೆ ಅಲ್ವಾ, ಅದನ್ನು ಕೂಡ it will take own time. ಒಬ್ಬರಿಗೆ ಒಂದೇ ದಿನದಲ್ಲಿ ರಿಸಲ್ಟ್ ಬಂದ್ಬಿಡುತ್ತೆ, ಒಬ್ಬರಿಗೆ 11 ಡೇಸ್ ಆದಮೇಲೆ ಬರುತ್ತೆ, ಒಬ್ಬರಿಗೆ 21 ಡೇಸ್ ಆದಮೇಲೆ ಬರುತ್ತೆ. ಸೊ ಅದಕ್ಕೆ ನಾನು ಏನನ್ನ ಪ್ರಿಫರ್ ಮಾಡ್ತೀನಿ ಅಂದರೆ, ನೀವು ಯಾವುದೇ ಮೆಡಿಟೇಷನ್ ತೊಗೊಳ್ಳಿ, ಗೈಡೆಡ್ ಮೆಡಿಟೇಷನ್, ನಿಮ್ಗೆ ಏನೇ ಇಶ್ಯೂ ಇದ್ದರು ಮಿನಿಮಮ್ 21 ಡೇಸ್ ಟು 41 ಡೇಸ್ ಮಾಡಿ ಅಂತ. ಏಕೆಂದರೆ ನಾವು ಕನೆಕ್ಟ್ ಆಗಿ ನಾವು ಫರ್ಗ್ಯೂನೆಸ್ ಹೋಲ್ ಹಾರ್ಟಲ್ಲಿ ಹೃದಯಪೂರ್ವಕವಾಗಿ ಕೇಳಬೇಕು. ಇಲ್ಲ ನಾನು ಬರೀ ಬಾಯಿ ಮಾತಲ್ಲಿ ಕೇಳ್ತೀನಿ, ನನಗೆ ಕ್ಷಮಿಸಂದರೆ ಆಗೋದಿಲ್ಲ. ಯಾವಾಗ ನಾವು ಅದನ್ನು ಅನುಭವಿಸಿರ್ತೀವಲ್ವ, ಏನೇ ಆದ್ರೂ ನಮಗೆ ಗೊತ್ತಿರುತ್ತೆ ಆ ನೋವೇನು, ಪೇನ್ ಏನು ಅಂತ. ಓಕೆ, ನಾನು ಇಷ್ಟೇ ದುಃಖ ಕೊಟ್ಟಿದ್ದೀನಿ ಅವ್ರಿಗೆ ಅಂತಂದಾಗ ಅದು ಹೃದಯಪೂರ್ವಕವಾಗಿ ನೀವು ಕ್ಷಮೆ ಕೇಳಿದಾಗ ಇಮ್ಮಿಡಿಯೇಟಾಗಿ ನಿಮಗೆ ಅದರ ಪ್ರಭಾವ ಬಂದೇ ಬರುತ್ತೆ. ಇವಾಗ ನಿಮ್ಮ ಕೈಗೆ ಗಾಯ ಆಗಿದೆ ಅಂದ್ಕೊಳ್ಳಿ, ಓಕೆ, ಬೋನ್ ಮುರಿದೋಗಿದೆ, ಓಕೆ, ಸೊ ಏನು ಮಾಡ್ತಾರೆ, ಅದಕ್ಕೇನು ಮದ್ದಿಲ್ಲ, ಏನು ಮಾಡ್ತಾರೆ, ಕೈ ಪಟ್ಟಿ ಹಾಕ್ತಾರಲ್ವ, ಪಟ್ಟಿ ಹಾಕಿ ತನ್ನ ತಾನೇ ಹೀಲಾಗಕ್ಕೆ ಬಿಡ್ತಾರೆ. ಸೊ ಒಂದು ತಿಂಗಳಲ್ಲಿ ಅದು ನಾರ್ಮಲ್ ಆಗುತ್ತೆ ನಿಮ್ಮ ಬೋನ್ ಅಲ್ವಾ. ಅದು ಬಿಟ್ಟು ಹಂಗೆ ಬಿಟ್ಟುಬಿಟ್ರೆ ಇನ್ನೂ ಊದ್ತಾ ಊದ್ತಾ ಹೋಗಿ ಅದು ನಂಜಾಗಿ ನಿಮ್ಮ ಪ್ರಾಣನೇ ಹೋಗ್ಬೋದು. ಸೊ ನಮ್ಮ ಈ ಕರ್ಮ ಫಲಗಳು ಕೂಡ ಅಷ್ಟೇ, ಅತಿಯಾದ ನೋವನ್ನು ಅನುಭವಿಸ್ತಾ ಇರ್ತೀವಿ. ಸೊ ಯಾವಾಗ ಇದರಿಂದ ಹೊರಗೆ ಬರಬೇಕು ಅಂತ ನಾವು ಡಿಸೈಡ್ ಮಾಡಿ ಈ ಫರ್ಗ್ಯೂನೆಸ್ ಮೆಡಿಟೇಷನ್ ಮಾಡ್ತೀವೋ, ಈ ಕ್ಷಮೆಯನ್ನು ಕೇಳ್ತೀವೋ, ಆಗ ನಿಧಾನವಾಗಿ ಹೀಲ್ ಆಗ್ತಾ ಬರುತ್ತೆ. ಸೊ ಒಂದು 10 ವರ್ಷ ನಿಮಗೆ ಅನುಭವಿಸೋದಿರೋದು ನಿಮಗೆ ಒಂದು 3-4 ತಿಂಗಳಲ್ಲೇ ಎಷ್ಟೋ ಡಿಫ್ರೆನ್ಸ್ ಬರ್ತಾ ಹೋಗುತ್ತೆ ಆ್ಯಂಡ್ ನಿಮ್ಮಲ್ಲೇ ಎಷ್ಟೋ ಚೇಂಜಸ್ ಗೊತ್ತಾಗ್ತಾ ಹೋಗುತ್ತೆ. ಸೊ ಅದಕ್ಕೆ ಈ ಫರ್ಗ್ಯೂನೆಸ್ ಮೆಡಿಟೇಷನ್ ಎಷ್ಟು ಇಂಪಾರ್ಟೆಂಟ್ ಅಲ್ವಾ ನಮ್ಮ ಈ ಸ್ಪಿರಿಚುವಲ್ ಜರ್ನಿಯಲ್ಲಿ. 41 ಡೇಸ್ ಈ ಕರ್ಮ ಪ್ರಕ್ಷಾಳನ ಮೆಡಿಟೇಷನ್ ವರ್ಕ್ಶಾಪನ್ನು ನಾನು ಮಾಡ್ತಾ ಇದ್ದೀನಿ. ಸೊ ಇದು ಫ್ರೀ ಆಫ್ ಕಾಸ್ಟ್. ಸೊ ಇಲ್ಲಿ ನಿಮ್ಮ ಏನು ಇನ್ವೆಸ್ಟ್ಮೆಂಟ್ ಅಂದರೆ ನಿಮ್ಮ ಟೈಮನ್ನು ನೀವು ಡೈಲಿ 45 ಮಿನಿಟ್ಸ್ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಲೈಫನ್ನೇ ಎಷ್ಟು ಅದ್ಭುತವಾಗಿ ಬದಲಾಯಿಸ್ಕೊಳ್ಬೋದು. ಯಾಕಂದರೆ ತುಂಬ ಜನ ಎಕ್ಸ್ಪೀರಿಯನ್ಸ್ ಕೇಳಿದ್ದೀನಿ, ಈ ಫರ್ಗ್ಯೂನೆಸ್ ಮೆಡಿಟೇಷನ್ ಮಾಡಿ ಎಷ್ಟೋ ಚೇಂಜಸ್ ಆಗಿದೆ ಅಂತ. ಸೊ ಅದು ಗ್ರೂಪಲ್ಲಿ ನಾವು ಮಾಡಿದಾಗ ಅದು <laughs> ಇನ್ನೂ ಬೇಗನೆ ಬೇರೆ ಥರನೇ ಎಫೆಕ್ಟ್ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಇನ್ನು ಕೆಲವೇ ದಿನಗಳಲ್ಲಿ ಈ ಗ್ರೂಪ್ ಮೆಡಿಟೇಷನ್ಸನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫಾರ್ 41 ಡೇಸ್. ಸೊ ನೈಟ್ ಇರುತ್ತೆ ಪ್ರಾಬಬ್ಲಿ 9 to 9:45. So ಇದು ರೆಕಾರ್ಡೆಡ್ ಸೆಷನ್ ನಿಮಗೆ ಸಿಗಲ್ಲ, ಓನ್ಲಿ ಝೂಮ್ ಮುಖಾಂತರ, ವೆಬಿನಾರ್ ಮುಖಾಂತರ ಈ ಗೈಡೆಡ್ ಮೆಡಿಟೇಷನ್ಸ್ ಇರುತ್ತೆ. ಸೊ ಈ 41 ಡೇಸಲ್ಲಿ ಎಲ್ಲವನ್ನ ನಾವು ಪ್ರಯೋಗ ಮಾಡೋಣ. Past life regression, forgiveness, Ho'oponopono, ಹೀಗೆ ನಮ್ಮ ಕರ್ಮವನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಏನೇನು ಬೇಕು ಎಲ್ಲವನ್ನ ನಾವು ಈ ವರ್ಕ್ಶಾಪಲ್ಲಿ ಟ್ರೈ ಮಾಡೋಣ. ಸೊ ನೀವು ಈ ಮೆಡಿಟೇಷನ್ಸಲ್ಲಿ ಭಾಗಿಯಾಗಬೇಕು ಅಂತ ಬಯಸ್ತಾ ಇದ್ದರೆ ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಇರುತ್ತೆ. ಸೊ ಅದನ್ನು ಪ್ರೆಸ್ ಮಾಡಿದಾಗ ನೀವು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗ್ತೀರಾ. ಸೊ ಅಲ್ಲಿ ಈ 41 ಡೇಸ್ ಫರ್ಗ್ಯೂನೆಸ್ ಮೆಡಿಟೇಷನ್ ಸೆಷನ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಹೇಗೆ ಜಾಯ್ನ್ ಆಗೋದು, ಸೊ ಇದರ ರೂಲ್ಸ್ ಏನು ಎಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇದರ ಫಸ್ಟ್ ರೂಲ್, ನೀವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ಫಸ್ಟ್ ಮೇನ್ ರೂಲ್, ನೀವು ಈ 41 ಡೇಸ್ ಕೂಡ ವೆಜಿಟೇರಿಯನ್ ಆಗಬೇಕು. ಎಗ್ಗು ಕೂಡ ನೀವು ಕನ್ಸ್ಯೂಮ್ ಮಾಡೋಂಗಿಲ್ಲ. ಓಕೆ, ಆ್ಯಂಡ್ ಸೆಕೆಂಡ್ ರೂಲ್, ಈ 41 ಡೇಸ್ನು ನಾನು ಕಂಪಲ್ಸರಿ ನಾನು ಮಾಡೇ ಮಾಡ್ತೀನಿ, ಬಿಡ್ಲಾರ್ದೆ ನಾನು ಅಟೆಂಡ್ ಆಗೇ ಆಗ್ತೀನಿ ಅನ್ನೋರು ಮಾತ್ರ ಇದಕ್ಕೆ ಜಾಯ್ನ್ ಆಗಿ. ಯಾಕಂದರೆ ಯಾವಾಗ ಒಂದು ಕಮಿಟ್ಮೆಂಟ್ ಇರುತ್ತೋ, ದೃಢ ನಿರ್ಧಾರ ಇರುತ್ತಲ್ವ, ಇಲ್ಲ ಏನೇ ಆಗ್ಲಪ್ಪ, ನಾನು ಯಾವುದೇ ಊರಿಗೆ ಹೋಗಲಿ ಏನೇ ಆಗಲಿ ಇದನ್ನು ಮಾಡೇ ಮಾಡ್ತೀನಿ, ಅಟೆಂಡ್ ಮಾಡೇ ಮಾಡ್ತೀನಿ ಅಂತ ಒಂದು ಸ್ಟ್ರಾಂಗ್ ಸಂಕಲ್ಪ ಇಟ್ಕೊಂಡಾಗೆ ನಮಗೆ ಅದ್ಭುತವಾದ ದಾರಿಗಳು ಓಪನ್ ಆಗುತ್ತೆ. ಓಕೆ, ಸೊ ನಾನಂತರೂ ಈ 41 ಡೇಸ್ ಮೆಡಿಟೇಷನ್ ವರ್ಕ್ಶಾಪಲ್ಲಿ ತುಂಬ ಎಕ್ಸೈಟೆಡ್ ಆಗಿದ್ದೀನಿ to unlock so many things. ಎಷ್ಟೋ ಸತ್ಯಗಳು ನಮಗೆ ಗೊತ್ತಾಗುತ್ತೆ ಆ್ಯಂಡ್ ಎಷ್ಟೋ ಪರಿಹಾರಗಳು ನಮಗೆ ಸಿಗ್ತಾ ಹೋಗುತ್ತೆ. ಎಸ್, ಸೊ ನನ್ನ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಈ ವಿಡಿಯೋ ಲೈಕ್ ಆದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ಕೇಳ್ತಾರೆ, ಮೇಡಮ್ ನನಗೆ ಧ್ಯಾನ ಪ್ರಚಾರ ಮಾಡಬೇಕು, ಸೇವೆ ಮಾಡಬೇಕು ಅಂತ ನನಗೆ ತುಂಬ ಆಸೆ ಆಗುತ್ತೆ, ಬಟ್ ನನಗೆ ನಿಮ್ಮ ಥರ ವೀಡಿಯೋ ಮಾಡೋಕ್ಕೆ ಬರಲ್ಲ, ಅಥವಾ ನನಗೆ ಮನೆಯಿಂದ ಹೊರಗಡೆ ಹೋಗಿ ಪ್ರಚಾರ ಮಾಡೋಕ್ಕಾಗಲ್ಲ. ಯಾಕಂದರೆ ತುಂಬ ಸಲ ಕೇಳಿರ್ತೀವಲ್ವ, ಈ ಆಧ್ಯಾತ್ಮಿಕ ಪಯಣ ನಿಮ್ಮದು ಫಾಸ್ಟ್ ಆಗಬೇಕು ಅಂತಂದರೆ, ಈ ಸ್ಪಿರಿಚುವಲ್ ಜರ್ನಿ ಸ್ಪೀಡಾಗಿ ಹೋಗಬೇಕು ಅಂದರೆ ಧ್ಯಾನ ಪ್ರಚಾರ ಮಾಡಬೇಕು, ಸರ್ವಿಸ್ ಮಾಡಬೇಕು ಅಂತ. ಸೊ ಈ ಸರ್ವಿಸಲ್ಲಿ ಕೂಡ ಅನೇಕ ರೀತಿಯಾದ ಸರ್ವಿಸ್ ಇದೆ. ಓಕೆ, ಬರೇ ನೀವೆಲ್ಲರಿಗೂ ಮನೆ ಮನೆ ಹೋಗಿ ಧ್ಯಾನ ಹೇಳಿದ್ರೇ ಸರ್ವಿಸ್ ಅಂತಲ್ಲ, ಊರೂರು ತಿರುಗಿ ಪ್ರಚಾರ ಮಾಡಿದ್ರೆ ಸರ್ವಿಸ್ ಅಂತಲ್ಲ. ನಿಮ್ಗೆ ಯಾವುದೋ ಒಂದು ಧ್ಯಾನದ ವಿಡಿಯೋ ತುಂಬ ಇಷ್ಟ ಆಗಿರುತ್ತೆ, ನಂದೇ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ಳಿ, ಇದನ್ನು ನಿಮಗೆ ಗೊತ್ತಿದ್ದವ್ರಿಗೆ ಕಳಿಸೋದು. ಅವರು ನೋಡ್ತಾರೋ ಬಿಡ್ತಾರೋ ಸೆಕೆಂಡರಿ, ಅದು ನಿಮ್ಮ ಕೆಲಸ ಅಲ್ಲ. ಅವ್ರಿಗೆ ಕಳಿಸಿದ್ರೆ ಅದೇ ಸೇವೆ ಆಗೋದು. ಬರೀ ನನ್ನ ವಿಡಿಯೋ ಅಷ್ಟೇ ಅಲ್ಲ, ನೀವು PMCಲಿ ಯಾವುದೋ ಒಂದು ವಿಡಿಯೋ ನೋಡ್ತೀರ ಅಂದ್ಕೊಳ್ಳಿ, ತುಂಬ ಇಷ್ಟ ಆಗುತ್ತೆ, ನಿಮ್ಗೆ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲರಿಗೂ ಕಳಿಸಿ. ಸೊ ಇದು ಕೂಡ ಈಸಿಯೆಸ್ಟ್ ವೇ ಆಫ್ ಪ್ರಚಾರ ಅಂತ ಹೇಳ್ತಾ, so thank you so much for watching. ಈ 41 days live guided ಮೆಡಿಟೇಷನ್ಸಲ್ಲಿ ಮೀಟ್ ಮಾಡೋಣ ಅಂತ ಹೇಳ್ತಾ, thank you so much.